ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಆಯುರ್ವೇದದಲ್ಲಿ ಪ್ರಾಕೃತಿಕ ಚಿಕಿತ್ಸೆ, ಮನೆಯ ಮದ್ದಿನ ಪ್ರಭಾವ ಮತ್ತು ಬಳಸುವ ವಿಧಾನಗಳು ಇದನ್ನು ತಿಳ್ಕೊಳ್ಳೋಣ. ಇದೇನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಭಾರತೀಯ ಪಾರಂಪರಿಕ ವೈದ್ಯಶಾಸ್ತ್ರಗಳಲ್ಲಿ ಆಯುರ್ವೇದವು ಅತ್ಯಂತ ಪುರಾತನವಾದ ಮತ್ತು ಸಮಗ್ರವಾದ ಆರೋಗ್ಯ ಪದ್ಧತಿಯಾಗಿ ಪರಿಗಣಿಸಲಾಗಿದೆ. ಈ ಪ್ರಕೃತಿಯ ಸಹಜ ತತ್ವಗಳನ್ನು ಆಧರಿಸಿ ರೋಗ ಪರಿಹಾರ ಮಾಡುವ ಈ ಶಾಸ್ತ್ರ ನಾನಾ ಪ್ರಾಕೃತಿಕ ತವಕಗಳು, ಔಷಧ ಔಷಧೀಯ ಸಸ್ಯಗಳು, ಧಾತುಗಳು ಹಾಗೂ ಆಹಾರ ಶೈಲಿಗಳ ಬಳಕೆಯ ಮೂಲಕ ದೈಹಿಕ, ಮಾನಸಿಕ ಮತ್ತು ಆತ್ಮೀಯ ಸಮತೋಲನವನ್ನು ಸಾಧಿಸಲು ಗಮನ ಹರಿಸುತ್ತೆ. ಈ ಬೃಹತ್ ಪ್ರಬಂಧದಲ್ಲಿ ನಾವು ಆಯುರ್ವೇದದಲ್ಲಿ ಮನೆಯ ಮದ್ದುಗಳ ಸ್ಥಾನ, ಅವುಗಳ ಬಳಕೆಯ ವಿಧಾನಗಳು, ವಿವಿಧ ರೋಗಗಳ ರೋಗಗಳಿಗಾಗಿ ಉಪಯೋಗಿಸುವ ನೈಸರ್ಗಿಕ ವಿಧಾನಗಳು, ಪ್ರಭಾವಶೀಲತೆ, ವೈಜ್ಞಾನಿಕ ಹಿನ್ನೆಲೆ ಹಾಗೂ ಅದನ್ನು ಆಧುನಿಕ ಜೀವನ ಶೈಲಿಗೆ ಹೇಗೆ ಹೊಂದಿಸ್ಬೋದು ಎಂಬುದರ ಬಗ್ಗೆ ನಾವು ಇವತ್ತು ವಿಶ್ಲೇಷಣೆ ಮಾಡೋಣ. ಈ ಪ್ರಥಮ ಭಾಗವಾಗಿ ಏನಪ್ಪ ಅಂದರೆ ಆಯುರ್ವೇದದ ತಾತ್ವಿಕ ಹಿನ್ನೆಲೆ ಏನಂತ ಮೊದಲು ನಾವು ತಿಳ್ಕೋಬೇಕು. ಇದು ಏನಪ್ಪ ಅಂದರೆ ಆಯುರ್ವೇದದ ಮೂಲ ತತ್ವಗಳು ಪ್ರಪಂಚ ಪಂಚಭೂತ ತತ್ವ ಅಂದರೆ ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ ಮತ್ತು ತ್ರಿದೋಷ ಸಿದ್ಧಾಂತ ಅಂದರೆ ಯಾವುದು? ವಾತ, ಪಿತ್ತ, ಕಫ ಇವುಗಳ ಸುತ್ತ ಸುತ್ತುತ್ತವೆ. ಈ ತತ್ವಗಳ ಸಮತೋಲನವೇ ಆರೋಗ್ಯವಾಗಿದ್ದು ಅವುಗಳಲ್ಲಿ ಅಸಮತೋಲನ ಉಂಟಾದಾಗ ರೋಗಗಳು ಉಂಟಾಗುತ್ತೆ. ಮನೆಯ ಮದ್ದುಗಳು ಈ ತತ್ವಗಳ ಸಮತೋಲನವನ್ನು ಪುನಃ ಸ್ಥಾಪಿಸಲು ಸಹಕಾರಿಯಾಗಿರುತ್ತೆ. ಎರಡನೇ ಭಾಗದಲ್ಲಿ ಏನಪ್ಪ ಅಂದರೆ ಮನೆ ಮದ್ದುಗಳ ಮಹತ್ವ. ಎರಡನೇ ಭಾಗ, ದ್ವಿತೀಯ ಭಾಗ ಇದು. ಮನೆ ಮದ್ದುಗಳು ಎಂದರೆ ಮನೆಯಲ್ಲಿಯೇ ದೊರೆಯುವ ಸಾಮಗ್ರಿಗಳನ್ನು ಬಳಸಿ ತಯಾರಿಸುವ ನೈಸರ್ಗಿಕ ಚಿಕಿತ್ಸಾ ವಿಧಾನಗಳು.
ಇವು ಬಹುಮಟ್ಟಿಗೆ ಹಾನಿಕಾರಕ ಪಾರ್ಶ್ವ ಪರಿಣಾಮಗಳಿಲ್ಲದ ರೋಗ ನಿವಾರಣೆಗೆ ಸಹಾಯ ಮಾಡುತ್ತವೆ. ಉದಾಹರಣೆ ತುಳಸಿ. ಈ ತುಳಸಿನ ಶ್ವಾಸಕೋಶ ಸಂಬಂಧಿತ ಸಮಸ್ಯೆಗಳಿಗೆ ಉಪಯೋಗಿಸಲಾಗುತ್ತೆ. ಎರಡನೇದು ಯಾವುದಪ್ಪ ಅಂದರೆ ಹಾಲು ಮತ್ತು ಅರಿಶಿಣ. ಇದು ಯಾತಕ್ಕೆ ಉಪಯೋಗ ಆಗುತ್ತೆ ಅಂದರೆ ಚರ್ಮದ ಸೋಂಕುಗಳಿಗೆ ಪರಿಹಾರ ಆಗುತ್ತೆ. ಮೂರನೇದು ಜೀರಿಗೆ ಕಷಾಯ, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ನಾಲ್ಕನೇದು ಬೆಳ್ಳುಳ್ಳಿ ಎಣ್ಣೆ, ಈ ತಲೆನೋವು ಮತ್ತು ಮತ್ತು ಶೀತಜ್ವರ ಇದಕ್ಕೆ ಉಪಯೋಗ ಆಗುತ್ತೆ. ಶೀತಜ್ವರ ಏನೋ ಬಂತು ಅಂದರೆ ಬೆಳ್ಳುಳ್ಳಿ ಎಣ್ಣೆ ಬಳಸಿದಾಗ ಎಣ್ಣೆನ ಬಳಸಿದಾಗ ಶೀತಜ್ವರ ನಿವಾರಣೆ ಆಗುತ್ತೆ. ನಿಂಬೆ ಹಣ್ಣು, ನಿಂಬೆ ಮತ್ತು ಈ ಮೆಂತ್ಯ, ಇದು ಜಿಡ್ಡು ಕಫಕ್ಕೆ ಪರಿಹಾರ ನೀಡುತ್ತೆ ಇದು. ಆದ್ದರಿಂದ ಈ ಕಫ ಜಾಸ್ತಿ ಇರ್ತಕ್ಕಂಥವ್ರು ನಿಂಬೆ ಮತ್ತು ಮೆಂತ್ಯನ ಬಳಸ್ತಕ್ಕಂಥದ್ದು ಒಳ್ಳೆಯದು. ಈ ಮೂರನೆಯ ಭಾಗ ಆಗಿರ್ತಕ್ಕಂಥ ವಿವಿಧ ರೋಗಗಳಿಗೆ ಮನೆ ಮದ್ದುಗಳು ಮೂರನೇ ಭಾಗ ಇದು. ಈ ವಿಭಾಗದಲ್ಲಿ ನಾವೇನು ತಿಳ್ಕೊಬೋದು ಅಂತಂದರೆ, ಸಾಮಾನ್ಯವಾಗಿ ಕಂಡುಬರುವ ನಾನಾ ರೋಗಗಳಿಗೆ ಉಪಯೋಗಿಸಬಹುದಾದ ಮನೆಯ ಮದ್ದುಗಳ ಬಗ್ಗೆ ವಿವರಿಸುತ್ತೆ. ಏನಪ್ಪ ಅಂದರೆ ಜ್ವರ, ಇದಕ್ಕೆ ಯಾವ್ದು ಬಳಸಬೇಕು ಅಂದರೆ ತುಳಸಿ, ಶುಂಠಿ, ಕರಿಬೇವು ಕಷಾಯ. ಇದನ್ನು ಅಂದರೆ ಈ ತುಳಸಿ, ಶುಂಠಿ, ಕರಿಬೇವು ಕರಿಬೇವನ್ನ ಬೆರೆಸಿ ಒಂದು ಕಷಾಯ ಮಾಡಿ ಕುಡಿಯೋದ್ರಿಂದ ಜ್ವರ ಕಡಿಮೆ ಆಗುತ್ತೆ. ಗಂಟಲು ನೋವಿಗೆ ಏನಪ್ಪ ಅಂದರೆ ಬೆಲ್ಲ, ಶುಂಠಿ, ನಿಂಬೆ ಹರು ನಿಂಬೆ ನೀರು ಇದನ್ನು ಸ್ವಲ್ಪ ಇದು ಬೆರೆಸಿ ಒಂದು ಎರಡು ಎರಡು ಸ್ಪೂನ್ ತಗೊಳ್ಳೋದ್ರಿಂದ ಗಂಟಲು ನೋವು ಕಡಿಮೆ ಆಗುತ್ತೆ. ಅಥವಾ ಇದನ್ನು ಕುದಿಸಿ ಒಂದು ಅರ್ಧ ಕಪ್ ನೀರು ಕುಡಿಯೋದ್ರಿಂದ ಗಂಟಲು ನೋವು ಬೇಗ ಕಡಿಮೆ ಆಗುತ್ತೆ. ತಲೆನೋವು, ಎಳ್ಳೆಣ್ಣೆಯಲ್ಲಿ ಕರ್ಪೂರ ಬೆರೆಸಿ ತಲೆಗೆ ಹಚ್ಚೋದ್ರಿಂದ ತಲೆನೋವು ಕಡಿಮೆ ಆಗುತ್ತೆ. ಈ ನವರತ್ನ ತೈಲ ತೈಲ ಬಳಸ್ತೀವಲ್ಲ, ಅದರಲ್ಲಿ ಬೆರೆತಿರೋದು ಯಾವುದಪ್ಪ ಅಂದರೆ ಇದೇನೆ, ಎಳ್ಳೆಣ್ಣೆ ಮತ್ತು ಕರ್ಪೂರ ತೈಲ. ಈ ಅಜೀರ್ಣ ಈ ಅಜೀರ್ಣಕ್ಕೆ ಜೀರಿಗೆ, ಹಸಿಮೆಣಸು ಮತ್ತು ಉಪ್ಪು ಸೇರಿಸಿ ತಯಾರಿಸಿದ ಲೇಹ್ಯನ ಬಳಸೋದ್ರಿಂದ ಅಜೀರ್ಣ ಸಮಸ್ಯೆ ಬೇಗ ಕಡಿಮೆ ಆಗಿ ನಮಗೆ ಆರೋಗ್ಯ ತುಂಬ ಚೆನ್ನಾಗಾಗುತ್ತೆ.
ಚರ್ಮದ ಸಮಸ್ಯೆಗಳು ಉಂಟಾದಾಗ ಅಲೋವೆರಾ ಜೆಲ್ ಇದೆಯಲ್ಲ, ಅಲೋವೆರಾ ಜೆಲ್ ಜೊತೆಗೆ ಅರಿಶಿನ ಮತ್ತು ನಿಂಬೆ ರಸ ಇದನ್ನು ಬೆರೆಸಿ ಹಚ್ಚೋದ್ರಿಂದ ಚರ್ಮದ ಸಮಸ್ಯೆ ಸಂಪೂರ್ಣ ಗುಣ ಆಗುತ್ತೆ. ಇದು ಇದರಲ್ಲಿ ಸಂದೇಹನೇ ಬೇಡ. ಸುಮ್ಮನೆ ಬೇರೆ ಬೇರೆ ರೀತಿ ಮೊರೆ ಹೋಗ್ತಾನೆ ಇರ್ತಾರೆ, ಇಲ್ಲಿ ಯಾರೋ ಕಷ್ಟಪಡ್ತಾರೆ. ಅದರ ಬದಲು ಈ ಚರ್ಮ ಸಮಸ್ಯೆಗೆ ಅಲೋವೆರಾ ಮತ್ತು ಅರಿಶಿಣದ ಅರಿಶಿನ ನಿಂಬೆ ರಸ ಬೆರೆಸಿ ಹಚ್ಚೋದ್ರಿಂದ ಎಲ್ಲಿ ಏನೇನು ತಾಪತ್ರೆ ಆಗಿದೆ ಅಂಥ ಭಾಗ ಎಲ್ಲ ಸರಿ ಹೋಗ್ತಾ ಬರುತ್ತೆ. ಈ ಕಫ ಸಂಬಂಧಿ ಸಮಸ್ಯೆಗಳು ಏನಪ್ಪ ಅಂದರೆ ಶುಂಠಿ, ತುಳಸಿ ಮತ್ತು ಬೆಲ್ಲದ ಕಷಾಯ. ಇದನ್ನು ಈ ಕಷಾಯ ಮಾಡಿಕೊಂಡು ಒಂದು ಅರ್ಧ ಲೋಟ ಕುಡಿದ್ರೆ ಕಫ ಖಂಡಿತವಾಗಿ ನಿವಾರಣೆ ಆಗುತ್ತೆ. ಅಸ್ತಮ ಅಸ್ತಮಕ್ಕೆ ತುಂಬ ಒಳ್ಳೆಯ ಕಷಾಯ ಇದೆ. ಯಾವುದು ಅಂದರೆ ಈ ಅಗಸೆ ಎಲೆ ಬರುತ್ತಲ್ಲ, ಅದ್ರ ಕಷಾಯ ಮಾಡಿಕೊಂಡು ಕುಡಿತಾ ಬಂತು ಅಂತಂದರೆ ನಿಮ್ಮ ಅಸ್ತಮ ಎಲ್ಲ ನಷ್ಟವಾಗಿ ಆರೋಗ್ಯವಂತ ದೇಹ ಆಗುತ್ತೆ. ಈ ಹಲಿತಂತ್ರ ಸಮಸ್ಯೆಗಳು ಅಂತಂದರೆ ಎಳ್ನೀರು ಮತ್ತು ಜೀರಿಗೆ ಜಲ ಇದನ್ನು ಕುಡಿಯೋದ್ರಿಂದ ನಿವಾರಣೆ ಆಗುತ್ತೆ. ಈಗ ಮೂರು ಭಾಗ ನಾನು ಹೇಳಿದೆ. ನಾಲ್ಕನೇ ಭಾಗದಲ್ಲಿ ಏನು ಬರುತ್ತೆ ಅಂದರೆ ಮನೆಮದ್ದುಗಳ ತಯಾರಿಸುವ ವಿಧಾನ. ಇಲ್ಲಿ ನಾವು ವಿಭಿನ್ನ ರೀತಿಯ ಮನೆಮದ್ದುಗಳ ತಯಾರಿಕೆ ವಿಧಾನಗಳ ಬಗ್ಗೆ ವಿವರಿಸ್ತೀವಿ. ಕಯಾಸ ಕಯಾ ಇದು ಕಷಾಯ ತಯಾರಿಕೆ ತಯಾರಿಕೆ ಅದು ತುಳಸಿ ಕಷಾಯ ಮಾಡ್ತಕ್ಕಂಥದ್ದು, ಲೇಹ್ಯ ತಯಾರಿಕೆ ಮಾಡ್ತಕ್ಕಂಥ ಇದು ಲೇಹ್ಯ ಅಂದರೆ ಯಾವುದು, ಈ ಶುಂಠಿ ಲೇಹ್ಯ ಇತ್ಯಾದಿಗಳು. ಲೇಪ ತಯಾರು ಮಾಡ್ತಕ್ಕಂಥದ್ದು ಅಂದರೆ ಅರಿಶಿನ, ಹಾಲು ಮುಖ ಹಚ್ ಹಚ್ಕೊಳ್ಳೋದು ಈ ಥರದ್ದೆಲ್ಲ. ಎಣ್ಣೆ ಮಿಶ್ರಣ ಉದಾಹರಣೆಗೆ ಈ ಬೆಳ್ಳುಳ್ಳಿ ಎಣ್ಣೆ ಇತ್ಯಾದಿಗಳು. ಆಮೇಲೆ ಅರ್ಕ ಅಥವಾ ಸಾರು ತಯಾರಿಕೆ ಮಾಡ್ತಕ್ಕಂಥದ್ದು, ಇದೆಲ್ಲ ಒಂದು ಭಾಗ ಆಗುತ್ತೆ. ಇದನ್ನೆಲ್ಲ ಮನೆಯಲ್ಲೇ ನಾವು ಸಂತೋಷವಾಗಿ ಮಾಡ್ಕೋಬೋದು. ಅದಾದ ಮೇಲೆ ಈ ಐದನೇ ಭಾಗದಲ್ಲಿ ವಿಜ್ಞಾನ ಮತ್ತು ಆಯುರ್ವೇದ. ಈ ಇದೇನಪ್ಪ ಅಂದರೆ ಆಧುನಿಕ ವಿಜ್ಞಾನವು ಆಯುರ್ವೇದದ ಹಲವಾರು ಮನೆಮದ್ದುಗಳಲ್ಲಿರುವ ಘಟಕಗಳನ್ನು ಮಾನ್ಯತೆ ನೀಡುತ್ತವೆ. ಉದಾಹರಣೆಗೆ ತುಳಸಿಯಲ್ಲಿ ಇರುವ ಎದಿನಾಲ್ ರಾಸಾಯನಿಕದಲ್ಲಿ ಪ್ರತಿಜೀವಾಣು ಗುಣ ಇದೆ, ಅಂದರೆ ವೈರಾಣು ಜೊತೆ ಹೋರಾಡ್ತಕ್ಕಂಥ ಶಕ್ತಿ ಇದೆ ಅಂತ ಹೇಳಿದೆ. ಶುಂಠಿಯಲ್ಲಿ ಇರುವ ಜಿಂಜಿರಾಲ್ ಅಂತಕ್ಕಂಥದ್ದು ಈ ಪಾಚಿ ನಿವಾರಕ ಶಕ್ತಿ ಇದರಲ್ಲಿ ಇದೆ ಅಂತ ಹೇಳ್ಬಿಟ್ಟು ಇವುಗಳು ಔಷಧೀಯ ಗುಣ ಮಹತ್ವವನ್ನು ಸಾಬೀತುಪಡಿಸುತ್ತೆ ಅಂತ ಹೇಳ್ಬಿಟ್ಟು ಹೇಳಿದೆ. ಆರನೇ ಭಾಗದಲ್ಲಿ ಏನಪ್ಪ ಅಂದರೆ ಆಹಾರ ಮತ್ತು ಜೀವನ ಶೈಲಿ ಇದು ಹೇಗಿರಬೇಕು ಅಂತ ಹೇಳುತ್ತೆ. ಆಯುರ್ವೇದ ಆರೋಗ್ಯವನ್ನು ಕೇವಲ ಔಷಧಿಗಳಿಂದಲ್ಲ, ಆದರೆ ಆಹಾರ ಮತ್ತು ಜೀವನ ಶೈಲಿಯಿಂದಲೂ ರೂಪಿಸುತ್ತೆ ಅಂತ ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ. ಬರೀ ನಾವು ಮೆಡಿಸನ್ ತಗೊಳ್ತದೆ, ಇದು ನಮಗೆ ಮೆಡಿಸನ್ನೇ ಆಹಾರ ಆಗಬಾರ್ದು, ಔಷಧಿಗಳೇ ಆಹಾರ ಆಗ್ಬಿಡ್ತು ಅಂತಂದರೆ ನಾವು ಆಹಾರ ಮರ್ತ್ಬಿಡ್ತೀವಿ, ಬರೀ ಔಷಧಿಗಳು ತಗೊಂಡು ಇಟ್ಕೊಂಡಿರ್ತೀವಿ. ಆದ್ದರಿಂದ ದೇಹ ಅಂದರೆ ಬರೀ ರೋಗದ ಗೂಬೆ ಆಗಿರುತ್ತೆ. ಆದ್ದರಿಂದ ಆಹಾರದಲ್ಲಿ ನಮ್ಮ ಕೆಲವು ಬದಲಾವಣೆ ಮಾಡಿಕೊಂಡು ನಮ್ಮ ಜೀವನ ಶೈಲಿನ ಸರಿಯಾಗಿ ಇಟ್ಕೋಬೋದು. ದಿನಚರ್ಯೆ, ದೈನಂದಿನ ನಿತ್ಯ ನಿತ್ಯಕ್ರಮ, ಋತುಚರ್ಯೆ ಏನು, ಋತುವಿಗೆ ಅನು ಅನುಗುಣವಾಗಿ ನಾವು ಊಟ ಮಾಡಬೇಕಾಗತ್ತೆ. ಆಮೇಲೆ ಯೋಗ ಮತ್ತು ಪ್ರಾಣಾಯಾಮ ಇವೆಲ್ಲ ಆಯುರ್ವೇದದ ಅಂಗವಾಗಿದೆ. ಈ ಮನೆ ಮದ್ದುಗಳ ಪ್ರಭಾವ ಹೆಚ್ಚಾಗಬೇಕಂದ್ರೆ ಇವುಗಳ ಅನುಸರಣೆ ತುಂಬ ಅಗತ್ಯ. ಆಮೇಲೆ ಈ ಏಳನೇ ಭಾವದಲ್ಲಿ ಆಧುನಿಕ ಯುಗದಲ್ಲಿ ಮನೆಯ ಮದ್ದುಗಳ ಪಾತ್ರ ಇದು ಏನಪ್ಪ ಅಂದರೆ, ಈ ಕಾಲದಲ್ಲಿ ರಾಸಾಯನಿಕ ಔಷಧಿಗಳ ದುರ್ಬಲತೆಗಳು ಮತ್ತು ಪಾರ್ಶ್ವ ಪರಿಣಾಮಗಳನ್ನು ನೋಡಿದಾಗ ಮನೆ ಮದ್ದುಗಳು ಮತ್ತೊಮ್ಮೆ ಚರ್ಚೆಗೆ ಬಂದಿದೆ ಅಲ್ವಾ. ಏಕೆಂದರೆ ಈ ರಾಸಾಯನಿಕ ಪದಾರ್ಥಗಳೆಲ್ಲ ನೀವು ಯಾವುದೇ ತಗೊಳ್ಳಿ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ. ಆದ್ದರಿಂದ ಈ ಸೈಡ್ ಎಫೆಕ್ಟ್ಸ್ಗಿಂತ ಮನೆ ಮದ್ದುಗಳು ಬಳಸೋದ್ರಿಂದ ಸೈಡ್ ಎಫೆಕ್ಟ್ಸು ಇರಲ್ಲ, ಅದು ನಮಗೆ ಆಹಾರವಾಗೇ ಬಳಕೆ ಆಗುತ್ತೆ, ಯಾವ ತೊಂದರೆನೂ ಇರಲ್ಲ. ನೂರು ವರ್ಷ ಸುಖವಾಗಿ ಜೀವನ ಮಾಡ್ಬೋದ್ರಿ, ಏನು ಯೋಚನೆ ಇಲ್ಲ. ಆದರೆ ಈ ಇಲ್ಲದೆ ಇರ್ತಕ್ಕಂಥ ರಾಸಾಯನ ತಗೊಂಡು ನಮ್ಮ ದೇಹದಲ್ಲಿ ಬಳಸಿ ಅದನ್ನು ತಿರುಗಿ ಇನ್ನೊಂದು ಕಾಯಿಲೆ ಬರೋ ಥರ ಮಾಡಿಕೊಂಡು ಯಾಕೆ ಒದ್ದಾಡಬೇಕು? ಅದರಲ್ಲಿ ಏನು ಪ್ರಯೋಜನ? ನಮ್ಮ ದೇಹ ನಾವೇ ಯಾಕೆ ಹಾಳು ಮಾಡ್ಕೋಬೇಕು? ನಮ್ಮ ಭಾರತೀಯರಷ್ಟು ಚೆನ್ನಾಗಿ ಒಳ್ಳೆ ಔಷಧಿಗಳನ್ನು ಹೇಳಬೇಕಾದ್ರೆ ಮನೆ ಮದ್ದೇ ಬಳಸ್ಕೊಂಡು ನೀವು ಸರಿಯಾಗಿರಿ ಅಂತ ಹೇಳಬೇಕಾದ್ರೆ ಯೋಗ, ಪ್ರಾಣಾಯಾಮ, ದಿನನಿತ್ಯ ನಮ್ಗೆ ಏನು ಬೇಕೋ ಅದನ್ನೆಲ್ಲ ಮಾಡಿಕೊಂಡು ಸರಿಯಾಗಿರೋ ಅಂತ ಹೇಳ್ತು ಭಾರತೀಯ ಪದ್ಧತಿ ಹೇಳುತ್ತೆ. ನಿಮ್ಮ ಆಹಾರವೇ ನಿಮಗೆ ಅದು ಔಷಧಿ. ಆದ್ದರಿಂದ ಭಾರತೀಯ ಪದ್ಧತಿಯನ್ನು ಅನುಸರಣೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಇನ್ನೊಂದು ಒಬ್ಬರ ಈಗಾಗಲೇ ಒಂದು ಕಾಯಿಲೆ ಬರುತ್ತೆ, ಅದಕ್ಕೆ ಇನ್ನೊಂದು ಮಾತ್ರೆ ಕೊಟ್ಟು ಇನ್ನೊಂದು ಸ್ವಲ್ಪ ಕಾಯಿಲೆ ಹೆಚ್ಚಿಗೆ ಮಾಡಿ ನಿಮ್ಮ I C ಯುಗೆ ಹಾಕಿ ಅದನ್ನೊಂದಷ್ಟು ನಿಮ್ಮ ಜೀವನ ಪೂರ್ತಿ ಏನಿದೆಯೋ ಅದನ್ನ ದುಡ್ದಿದ್ದನ್ನೆಲ್ಲ ಕಿತ್ಕೊಂಡು ನಿಮ್ಮ ಹೆಣನೂ ಕಳಿಸ್ಕೊಡ್ತಾರೆ. ಇದು ಬೇಕಾ ನಿಮಗೆ? ಒಳ್ಳೆಯ ಆರೋಗ್ಯ ಬೇಕಾ? ಇದನ್ನು ಯೋಚನೆ ಮಾಡಿ. ಆರೋಗ್ಯಕರ ಜೀವನಕ್ಕೆ ಮನೆ ಮದ್ದುಗಳನ್ನು ನಿತ್ಯ ಜೀವನದಲ್ಲಿ ಸೇರಿಸುವ ಕ್ರಮಗಳು ಏನಪ್ಪ ಅಂದರೆ, ಬೆಳಗ್ಗೆ ಎದ್ದು ಶುಂಠಿ ನಿಂಬೆ ರಸ ಸೇವನೆ ಮಾಡಿರಿ. ನಿಮ್ಮ ಇರ್ತಕ್ಕಂಥ ಟಾಕ್ಸಿನ್ಸ್ ಎಲ್ಲ ಹೋಗುತ್ತೆ, ಒಳ್ಳೆ ಜೀರ್ಣಶಕ್ತಿ ಹೆಚ್ಚಾಗುತ್ತೆ. ರಾತ್ರಿ ಏನು ಮಾಡಬೇಕಪ್ಪ ಅಂದರೆ ಮೊಸರಿನೊಂದಿಗೆ ಅರಿಶಿನ ಸೇವನೆ ಮಾಡಿ, ಒಳ್ಳೆ ನಿಮಗೆ ಬ್ಯಾಕ್ಟೀರಿಯಾನು ಡೆವಲಪ್ ಆಗುತ್ತೆ, ಜೊತೆಗೆ ಆ್ಯಂಟಿಬ್ಯಾಕ್ಟೀರಿಯಲ್ ಇದು ನಿಮಗೆ ಸಿಗುತ್ತೆ ಅರಿಶಿನದಿಂದ. ಬಿಸಿ ನೀರಿನಲ್ಲಿ ತುಳಸಿ ಕಷಾಯ ಮಾಡಿ ಮಧ್ಯಾಹ್ನದ ಸೇವನೆ ಮಾಡಿ, ಆವಾಗ ನಿಮಗೆ ಈ ನಿಮ್ಮ ಥಂಡಿಯಿಂದ ಏನು ಉಂಟಾಗುತ್ತೋ ಆ ಕಫ ಎಲ್ಲ ನಿವಾರಣೆ ಆಗುತ್ತೆ, ದೇಹಕ್ಕೆ ಉಸಿರಾಟಕ್ಕೆ ಶಕ್ತಿ ಸಿಗುತ್ತೆ. ಈ ಮೊಳಕೆ ಕಟ್ಟಿದ ಧಾನ್ಯಗಳ ಸೇವನೆ ಮಾಡೋದ್ರಿಂದ ಸಂಪೂರ್ಣಕ್ಕೆ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೋಷಣೆ ಎಲ್ಲ ಸಿಕ್ಕೋಗುತ್ತೆ. ಆದ್ದರಿಂದ ನಮ್ಮ ಜೀವಶೈಲಿ ಜೀವನ ಶೈಲಿನ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಮಾತ್ರ ಇದು ಸಾಧ್ಯ ಅಷ್ಟೇ ಹೊರತು ಹೋಗಿ ಆಸ್ಪತ್ರೆಗೆ ಹೋಗಿ ನನಗೆ ಆ ಕಾಯಿಲೆ ಈ ಕಾಯಿಲೆ ಬಂದಿದೆ ಅಂದ್ಕೊಂಡು ಯಾರನ್ನೋ ಬದುಕಿಸ್ಬೇಡಿ. ಕಷ್ಟಪಟ್ಟು ಜೀವನ ಪರ್ಯಂತ ನೀವು, ನಿಮ್ಮ ಮಕ್ಕಳು, ನಿಮ್ಮ ತಂದೆ ತಾಯಿ ಎಲ್ಲ ದುಡಿದಿರ್ತಾರೆ ಅಂತ ತೊಗೊಂಡೋಗಿ ಯಾರಿಗೋ ಹಾಕಿ ಅವನು ಉದ್ಧಾರ ಮಾಡಿ ನಿಮ್ಮ ಸಂಸಾರ ಯಾಕೆ ಹಾಳು ಮಾಡ್ಕೊಳ್ತೀರಿ? ಹೌದಲ್ವಾ? ಈ ಅಷ್ಟಮ ಭಾಗವಾದ ಮನೆ ಮದ್ದುಗಳ ಸುರಕ್ಷತೆ ಮತ್ತು ಮುನ್ನೆಚ್ಚರಿಕೆ ಏನಪ್ಪ ಅಂದರೆ, ಹೊಂದಿಕೆಯಾಗದ ಘಟಕಗಳನ್ನು ಸೇರಿಸಬಾರ್ದು, ಮುಖ್ಯವಾಗಿ ಅದು. ಉದಾಹರಣೆಗೆ ಏನಪ್ಪ ಅಂದರೆ, ಕೆಲವೊಮ್ಮೆ ನಿಂಬೆ ಮತ್ತು ಹಾಲು ಈ ಒಟ್ಟಿಗೆ ಸೇವಿಸೋದು ತಗೊಳ್ತಕ್ಕಂಥದ್ದು ಅಜೀರ್ಣ ಉಂಟು ಮಾಡುತ್ತೆ ಮತ್ತು ವಿಷ ಆಗುತ್ತದೆ. ಊಟಕ್ಕೆ ಹಾಲು ಮತ್ತು ಮೊಸರು ಎರಡು ಒಟ್ಟಿಗೆ ಬೆರೆಸ್ಕೊಂಡು ಹಾಕಿ ತಿನ್ನಬಾರ್ದು, ಅದು ಕೂಡ ವಿಷ ವಿಷ ಆಗುತ್ತೆ. ಯಾವುದೇ ಗಂಭೀರ ರೋಗಗಳಿಗೆ ಮನೆ ಮದ್ದುಗಳನ್ನು ಪ್ರಯೋಗಿಸುವ ಮುನ್ನ ವೈದ್ಯರ ಸಲಹೆ ತಗೊಂಡು ಮಾಡ್ತಕ್ಕಂಥದ್ದು ಉತ್ತಮ. ಈ ಸಾರಾಂಶ ಏನಪ್ಪ ಅಂದರೆ, ಆಯುರ್ವೇದದ ಪ್ರಪಂಚದ ಅತ್ಯಂತ ವಿಶಿಷ್ಟವಾದ ಆರೋಗ್ಯ ಪದ್ಧತಿಯಾಗಿದೆ ಇದು. ಮನೆಯಲ್ಲಿಯೇ ಲಭ್ಯವಿರುವ ವಸ್ತುಗಳಿಂದ ರೋಗ ನಿವಾರಣೆ ಇದಕ್ಕೆ ಬಳಸ್ಬೋದು.
ಮತ್ತು ರೋಗ ನಿವಾರಣೆಗೆ ಬಳಸಬಹುದಾದ ಮನೆ ಮದ್ದುಗಳು ಇದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇವು ನೈಸರ್ಗಿಕ ಲವಲವಿಕೆ ಹಾಗೂ ಹೆಚ್ಚು ಪರಿಣಾಮಕಾರಿಯಾಗಿರುವುದರಿಂದ ಇಂದಿನ ಕಾಲಘಟ್ಟದಲ್ಲಿ ಆಯುರ್ವೇದ ಮತ್ತು ಮನೆಮದ್ದುಗಳ ಬಳಕೆ ಮತ್ತಷ್ಟು ಹೆಚ್ಚುತ್ತಿದೆ. ಆರೋಗ್ಯಕರ ಜೀವನ ಶೈಲಿಗೆ ಇದು ಉತ್ತಮ ಮಾರ್ಗದರ್ಶನ ಆಗಿದೆ. ಈ ಲೇಖನ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಮುಂದೆ ನಿಮಗೆ ಆಯು ನಿಮಗೆ ಆಯಸ್ಸು ವೃದ್ಧಿ ಆಗೋದಕ್ಕೆ ಏನೇನು ಬೇಕೋ ಆ ವಿಷಯಗಳನ್ನೆಲ್ಲ ಹೇಳ್ತಾ ಇರ್ತೀನಿ. ಯಾವುದನ್ನು ಬಳಸೋದಕ್ಕೆ ಇದಾಗುತ್ತೆ, ಯಾವ್ಯಾವ ಪದಾರ್ಥಗಳು ನಿಮಗೆ ಔಷಧವಾಗಿ ನಿಮಗೆ ದೇಹನ ಗಟ್ಟಿ ಮಾಡುತ್ತೆ, ಯಾವ ಯೋಗಗಳ ಮಾಡಿದ್ರೆ ನಿಮಗೆ ಎಲ್ಲ ರೋಗ ನಿವಾರಣೆ ಆಗುತ್ತೆ, ಇಂಥದ್ದನ್ನೆಲ್ಲ ನಿಮಗೆ ಹೇಳ್ತಾ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಆಹಾರ, ಜೀವನ ಶೈಲಿ, ಯೋಗ, ಪ್ರಾಣಾಯಾಮ ಇತ್ಯಾದಿಗಳನ್ನು ಮಾಡಿ ಸುಖವಾಗಿರಿ. ಅನ್ಯಥಾ ನೀವು ಕೆಟ್ಟ ಈ ಮೆಡಿಸಿನ್ಗಳಿಗೆ ನೀವು ಹೋಗೋಕ್ಕೆ ಹೋಗಬೇಡಿ. ಅದರಿಂದ ತಾತ್ಕಾಲಿಕ ನಿಮಗೆ ರೆಮಿಡಿ ಸಿಕ್ಕಿದ್ರು ಕೂಡ ನಿಮಗೆ ಕೊನೆ ತನಕ ಉಳಿತಕ್ಕಂಥದ್ದು ಯಾವುದು ಅಂತಂದರೆ ಆಯುರ್ವೇದ ಒಂದೇ. ಅದರಿಂದ ಆಯುರ್ವೇದದ ಔಷಧಿಗಳನ್ನು ಸಂಪೂರ್ಣವಾಗಿ ಸೇವನೆ ಮಾಡಿ ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.